Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು. ಸಾಯಂಕಾಲ ಆರೂವರೆ ಆಯಿತು. ಸೊ ಇವತ್ತಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಅಮಾವಾಸ್ಯೆ, ಭೀಮ್ನ ಅಮಾವಾಸ್ಯೆ ಇವತ್ತು. ಸೊ ಇವತ್ತು ಸಾಯಂಕಾಲದಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಮನೆಯಿಂದ ಎರಡು ದಿನ ಐತೆ ಮನೆ ಶಿಫ್ಟ್ ಮಾಡೋಕ್ಕೆ. ಸೊ ಅದಕ್ಕೆ ಸ್ವಲ್ಪ ಐಟಮ್ಗಳು ತರಬೇಕು. ಬೆಳಗ್ಗೆಯಿಂದ ಮಳೆ ಬರ್ತೈತೆ, ಆಚೆ ಎಲ್ಲೂ ಹೋಗೋಕ್ಕೆ ಬರೋಕ್ಕೆ ತುಂಬಾ ಕಷ್ಟ ಆಗ್ಬಿಟ್ಟೈತೆ. ಇವಾಗ ಸ್ವಲ್ಪ ಮಳೆ ನಿಂತೈತೆ, ಅದಕ್ಕೆ ಹೋಗಿ ತರೋಣ ಅಂತ ಸ್ವಲ್ಪ ಐಟಮ್ಗಳು ತರಬೇಕಿತ್ತು, ಅದಕ್ಕೆ ಹೋಗೋಣ ಅಂತ. ಸೊ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಪೂರ್ತಿಯಾಗಿ ವಿಡಿಯೋ ನೋಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಗೆ ಏನು ಅನಿಸುತ್ತೆ ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ಓಕೆ, ಬನ್ನಿ ಹೋಗೋಣ. ಇವಾಗ ನಮ್ಮಮ್ಮನೂ ಬರ್ತಾರೆ, ಅವರು ತೊಗೊಬೇಕು, ನಾನು ತೊಗೊಬೇಕು, ಇಬ್ಬರು ಹೋಗಬೇಕು. ಸೊ ಒಬ್ರನ್ನ ಬಿಟ್ಟು ಒಬ್ರು ಹೋಗೋರಲ್ಲ, ಅದಕ್ಕೆ ಇಬ್ಬರು ಹೋಗಬೇಕು. ಈಗ ಹೋಗ್ತಾ ಇದ್ದೀವಿ, ಬನ್ನಿ ನಮ್ಮ ಜೊತೆ ನೀವು ಬನ್ನಿ. ಅದಕ್ಕೆ ಬ್ಲಾಗ್ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ನಮ್ಮ ಲಕ್ಕಿಗೆ ಬೆಡ್ಶೀಟ್ ಏನಾದರೂ ಹಾಕ್ಬಿಟ್ಟು ಹೋಗೋಣ, ಪಾಪ ಚಳಿ ಐತಲ್ವಾ. ಸೊ ಏನಾದರೂ ಹಾಕ್ಬಿಟ್ಟು ಅವನಿಗೆ ಬೆಚ್ಚಗೆ ಮಲ್ಕೊಳ್ಳೋಕ್ಕೆ ಜಾಗ ಮಾಡಿಕೊಟ್ಬಿಟ್ಟು ಇವಾಗ ಹೋಗೋಣ, ಆಯಿತಾ? ನಮ್ಮ ಲಕ್ಕಿಗೆ ಎಲ್ಲ ವ್ಯವಸ್ಥೆ ಮಾಡಿ ಆಯಿತು. ಅವನು ಅವ್ನು ಬೆಚ್ಚಗೆ ಮಲ್ಕೊತಾನೆ, ಅವನದೇನು ತಲೆನೋವಿಲ್ಲ. ಈಗ ನಾವು ಹೋಗೋಣ ಬನ್ನಿ. ತಿರ್ಗಾ ಆಮೇಲೆ ಯಾವಾಗ ಸ್ಟಾರ್ಟ್ ಆಗ್ಬಿಡುತ್ತೆ ಅಂತಲೇ ಗೊತ್ತಾಗಲ್ಲ ಈ ಮಳೆ. ಫಸ್ಟು ಹೋಗೋಣ ಹಂಗೆ ಅನ್ಕೊಂಡು ಅನ್ಕೊಂಡು ಮಧ್ಯಾಹ್ನದಿಂದ ಮಳೆನೇ ನಿಲ್ತಾ ಇಲ್ಲ ಗೊತ್ತಾ, ಎಷ್ಟು ಜೋರಾಗಿ ಬರ್ತೈತೆ. ಬನ್ನಿ ಈಗ ಹೋಗೋಣ. ನನ್ನ ಫೋನಲ್ಲಿ ಚಾರ್ಜ್ ಇಲ್ಲ, ಅಲ್ಲಿ ಹೋಗ್ಬಿಟ್ಟು ಬ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಓಕೆ, ಇವಾಗ ನಮ್ಮ ಅಮ್ಮನ ಮನೆಗೆ ಬಂದೆ. ಮೇಡಮ್ ಅವರು ಕೂತವ್ರೆ, ಆಚೆ ಹೋಗೋಣ ಅಂತ ಹೇಳ್ಬಿಟ್ಟು. ಹಾಂ ಬಾಮ, ತಿರ್ಗಾ ಮಳೆ ಹಿಡ್ಕೊಬಿಟ್ರೆ.
ಆಚೆ ನಡಿ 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 ಹೋಗೋಣ ನಡಿ ಹೋಗೋಣ ನಡಿ.
ಈ ಮಳೆ ನಂಬ್ಕೊಂಡು ನಾವು ಏನು ತರೋಕ್ಕಾಗ್ತಾಯಿಲ್ಲ, ಆಚೆ ಹೋಗೋಕ್ಕಾಗ್ತಾಯಿಲ್ಲ, ಹೇಗೆ ಕತೆನೋ ಗೊತ್ತಿಲ್ಲ.
ಕೋಲ್ಡ್ ಆಗ್ಬಿಟ್ಟೈತೆ ಕಣೆ, ಹೋಗಲ್ಲ.
Welcome back. So ನಿನ್ನೆ ವ್ಲಾಗ್ನ ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಯಾಕಂದರೆ ನಿನ್ನೆ ಆಚೆ ಹೋದ್ವಾ, ಮಳೆ ಬಂತು. ಸೊ ಬೇಗ ಬಂದ್ಬಿಟ್ಟು ಮನೆಗೆ. ಇನ್ನು ಅಲ್ಲಿನ ವ್ಲಾಗೇ ಕಂಟಿನ್ಯೂ ಮಾಡಲಿಲ್ಲ ನಾನು. ಇನ್ನು ನೆಕ್ಸ್ಟು ಇವತ್ತು ನೆಕ್ಸ್ಟ್ ಡೇ ಫ್ರಿಜ್ಜೆಲ್ಲ ನೀಟಾಗಿ ಕ್ಲೀನ್ ಮಾಡಿದ್ದೀನಿ, ಎಲ್ಲ ತೊಳೆದು, ಏ ಸಾರಿ ಎಲ್ಲ ಸೋಪ್ ಹಾಕಿ ಒರೆಸಿ ಒರೆಸಿಕ್ಕಿದ್ದೀನಿ. ಇನ್ನು ಅದ್ರದ್ದೆಲ್ಲ ಐಟಮ್ ಬಿ ಇಲ್ಲಿ ಬಿಚ್ಚಿಟ್ಟಿದ್ದೀನಿ, ಅದನ್ನು ತೊಳಿಬೇಕು, ಇದನ್ನೆಲ್ಲ ಎತ್ತಿಕ್ಬೇಕು. ಬಟ್ಟೆ ಮಿಷಿನ್ಗೆ ಹಾಕಿದ್ದೀನಿ, ಅದು ಕೆಲಸ ಆಗ್ತೈತೆ. ಇನ್ನು ನಾಳೆ ಒಂದೇ ದಿನ ಟೈಮ್ ಇರೋದು ಮನೆ ಖಾಲಿ ಮಾಡೋಕ್ಕೆ. ಇನ್ನೇನು ಬಂದೇ ಬಿಡ್ತು ಮನೆ ಖಾಲಿ ಮಾಡೋಕ್ಕೆ. ಇವಾಗ ನೆಕ್ ಇದೆಲ್ಲ ನೋಡಿ, ಇದೆಲ್ಲ ಖಾಲಿ ಮಾಡಿ ಇದೆಲ್ಲ ತೊಳಿಬೇಕು. ಬೇಜಾನ್ ಕೆಲಸ ಐತೆ. ಬೆಳಗ್ಗೆ ಯಾಕೋ ಹುಷಾರಿಲ್ದಂಗೆ ಆಗ್ತೈತೆ, ಕೋಲ್ಡು, ತಲೆಭಾರ ಸ್ಟಾರ್ಟ್ ಆಗೈತೆ. ನೆನ್ನೆ ಏನು ತಗೊಬಂದೆ ಅಂತ ತೋರಿಸ್ತೀನಿ. ಇದು ಸೋಪು ಇಡೋಕ್ಕೆ, ನೆಕ್ಸ್ಟು ಇದು ಹಾಲು ಉಗ್ಸೋಕ್ಕೆ ಪಾತ್ರೆ ತಗೊಂಬಂದೆ. ಆಮೇಲೆ ಇದು ಮನೆ ಕ್ಲೀನ್ ಮಾಡೋಕ್ಕೆ ಹೋಗ್ಬೇಕಲ್ಲ, ಸೊ ಆವಾಗ ಬಾತ್ರೂಮ್ ಉಜ್ಜೋದು. ಆಮೇಲೆ ಇದು ಇದೊಂದು ಬಕೆಟ್ ತೊಗೊಂಡು ಬಂದೆ. ಮತ್ತು ಇದು ಎರಡು ಜಗ್ ತೊಗೊಬಂದೆ. ಸದ್ಯಕ್ಕೆ ಅಷ್ಟೇ ತೊಗೊಂಬಂದಿದ್ದು, ಯಾಕಂದರೆ ಮಳೆ ಜೋರಾಗಿ ಬಂತು ಆಯಿತಾ, ಎತ್ಕೊಂಬರೋಕ್ಕಾಗಲ್ಲ ಅಂದ್ಬಿಟ್ಟು ಇಷ್ಟನ್ನು ತಂದೆ ಅಷ್ಟೆ. ಇಷ್ಟು ಪಾತ್ರೆ ಐತೆ ತೊಳೆಯೋದು. ಕೆಲಸ ಮಾತ್ರ ಬೇಜಾನೈತೆ. ಬಟ್ಟೆ ಆಯಿತು, ಇವಾಗ ಒಣಗಾಕ್ಬೇಕು ಬಟ್ಟೆ. ತುಂಬ ಕೆಲಸ ಅಂದರೆ ಒಂಥರ ಆಗ್ಬಿಟ್ಟೈತೆ ಮಾಡಿ ಮಾಡಿ ಕೆಲಸ. ನೀ ಅದೆಲ್ಲ ಪಾತ್ರೆ ನೀರಲ್ಲಿ ಆಡಿ ಎಲ್ಲ ನೀರು ತೊಳೆದು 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 ಈ ವೆದರ್ಗೂ ಅದಕ್ಕೂ ಹುಷಾರಿಲ್ದಂಗೆ ಆಗ್ಬಿಟ್ಟೈತೆ. ಏನೂ ತಿಂದಿಲ್ಲ, ಆದರೂ ಕೋಲ್ಡ್ ಆಗೈತೆ. ಬೆಳಗ್ಗೆನೇ ಒಂಥರ ತಲೆ ಭಾರ. ಹ್ಞೂ ಆದರೂ ಏನೂ ಮಾಡೋಕ್ಕಾಗಲ್ಲ, ಇನ್ನೂ ಒಂದಿನ ಟೈಮ್ ಐತೆ, ಎಲ್ಲ ಮಾಡಲೇಬೇಕು. ಒಳಗಡೆನೂ ಎಲ್ಲ ಎತ್ತಿಕ್ಕಿದ್ದೀನಿ, ಬನ್ನಿ ತೋರಿಸ್ತೀನಿ ನೋಡಿ. ಇದೆಲ್ಲ ಬಟ್ಟೆ ಬಟ್ಟೆ ಕಟ್ಟಿಟ್ಟಿದ್ದೀನಿ. ಇದೆಲ್ಲ ಬೀರೋಲ್ ಬಟ್ಟೆ ಖಾಲಿ ಮಾಡಿದ್ದೀನಿ, ಅದೆಲ್ಲ ಖಾಲಿ ಆಗೈತೆ ನೋಡಿ. ಇಲ್ಲೆಲ್ಲ ಇದೆಲ್ಲ ತುಂಬಿಟ್ಟಿದ್ದೀನಿ. ಆಲ್ಮೋಸ್ಟ್ ಎಲ್ಲ ಖಾಲಿ ಮಾಡಿದ್ದೀನಿ. ಇದೆಲ್ಲ ಬಳೆಗಳಿಕ್ಕಿದ್ದೀನಿ. ಇನ್ನೇನು ಇಲ್ಲ, ಇನ್ನೇನು ಇಲ್ಲ ಕೆಲಸ ಕೆಲಸ ಇಲ್ಲ ಅಲ್ಲ, ಸಾರಿ, ಇದ್ರ ಇದ್ರದ್ದು ಕೆಲಸ ಏನೂ ಇಲ್ಲ. ಇವಾಗ ಸದ್ಯಕ್ಕೆ ನಾನು ಬಟ್ಟೆ ಒಣಗಾಕಬೇಕು, ಆಮೇಲೆ ಆ ಕಾಳೆಲ್ಲ ಎತ್ತಿಕ್ಬೇಕು, ಆಮೇಲೆ ಪಾತ್ರೆ ತೊಳಿಬೇಕು, ಆಮೇಲೆ ಇವಾಗ ತೋರಿಸಿದ್ನಲ್ಲ ಅದನ್ನೆಲ್ಲ ಕ್ಲೀನ್ ಮಾಡಬೇಕು. ಇನ್ನು ಏನು ಕೆಲಸ ಐತೆ ಅಂದರೆ ಅಲ್ಲಿ ಮೇಲುಗಡೆ ಸ್ವಲ್ಪ ಐಟಮ್ಗಳೈತೆ, ಅದೆಲ್ಲ ಎತ್ತಿಕ್ಬೇಕು. ಅದು ನಮ್ಮ ಮನೆಯವ್ರು ಬಂದಮೇಲೆ ಅವ್ರು ಮಾಡಬೇಕು, ಅವ್ರು ಎತ್ತಿಕ್ಬೇಕು ಅಷ್ಟೇ. ಇನ್ನು ದೊಡ್ಡ ಕೆಲಸ ಏನು ಗೊತ್ತಾ, ಈ ತಟ್ಟೆ ಸ್ಟ್ಯಾಂಡ್ ತೊಳಿಬೇಕು. ಅದು ನನ್ನ ಕೈಲಾಗಲ್ಲ, ಅದನ್ನು ಅವರೇ ಮಾಡಬೇಕು. ಅದೊಂದು ಅದು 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 ಎರಡು ಕೆಲಸ ಅವ್ರಿಗೆ ಬಿಟ್ಟಿದ್ದೀನಿ ಆಯಿತಾ. ಅದಕ್ಕೆ ಇನ್ನು ಒಂದು ದಿನಕ್ಕೆ ಬಟ್ಟೆ ಯಾವುದೂ ಇಲ್ಲ, ಎಲ್ಲ ಮಿಷಿನ್ಗೆ ಹಾಕ್ಬಿಟ್ರೆ ಅದೊಂದು ಕೆಲಸ ಆಗೋಗುತ್ತೆ ಅಂತ ಕೆಲಸ ಮಾಡ್ತಾಯಿದ್ದೀನಿ. ಓಕೆ, ಆಮೇಲೆ ಸಿಗ್ತೀನಿ ನಿಮಗೆ. ಫ್ರಿಜ್ಜೆಲ್ಲ ಎಲ್ಲ ಕ್ಲೀನ್ ಮಾಡಿ ಎಲ್ಲ ನೀಟಾಗಿ ಒರೆಸಿ ಇಕ್ತಾಯಿದ್ದೀನಿ. ಇದೆಲ್ಲ ತೊಳಿಬೇಕು, ಇದೆಲ್ಲ ಎತ್ತಿಕ್ಬೇಕು. ಓಕೆ, ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದೊಂದು ಚಿಕ್ಕ ಬ್ಲಾಗ್ ಆಗಿತ್ತು. ಈ ಬ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬ್ಲಾಗಲ್ಲಿ ಮತ್ತೆ ಸಿಗುವ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.